ಅಗಸ್ತ್ಯ ಆಯುರ್ವೇದ ಮೆಡಿಕಲ್ ಕಾಲೇಜ್ ಮತ್ತು ಹಾಸ್ಪಿಟಲ್, ಕೊಪ್ಪಳ ಇವರಿಂದ ಪರಮಪೂಜ್ಯ ಮಹಾತಪಸ್ವಿ ವಿರೂಪಾಕ್ಷಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳವರ ಹನ್ನೊಂದನೇ ಪುಣ್ಯಸ್ಮರಣೋತ್ಸವದ ನಿಮಿತ್ತ ಉಚಿತ ಆರೋಗ್ಯ ತಪಾಸಣೆ ಶಿಬಿರವು ದಿನಾಂಕ ಹದಿನಾರು ಹತ್ತು ಎರಡು ಸಾವಿರದ ಇಪ್ಪತ್ತೈದು ಗುರುವಾರದಂದು ಕುಷ್ಟಗಿ ತಾಲೂಕಿನ ಚಳಗೇರ ಹಿರೇಮಠ ಆವರಣದಲ್ಲಿ ನಡೆಯಿತು. ನೂರಾರು ಸಂಖ್ಯೆಯಲ್ಲಿ ಮಠದ ಭಕ್ತರು ತಮ್ಮ ಹೆಸರು ನೋಂದಾಯಿಸಿ ಇಲ್ಲಿ ಪರೀಕ್ಷೆಗೆ ಒಳಪಟ್ಟರು. ನಮ್ಮ ಜೊತೆ ಡಾಕ್ಟರ್ ಲೋಕೇಶ್ ಅವರು ಮಾತನಾಡಿ, ನಮ್ಮ ತಂಡದವರಿಂದ ಇಂದು ಇಲ್ಲಿ ಸಾಕಷ್ಟು ಜನರಿಗೆ ಉಚಿತ ಚಿಕಿತ್ಸೆ ಹಾಗೂ ತಪಾಸಣೆ ಮಾಡಲಾಗಿದೆ. ಮೊಣಕಾಲು ನೋವನ್ನು ಆಪರೇಷನ್ ಇಲ್ಲದೆ ನೋವು ನಿವಾರಣೆ ಹಾಗೂ ಕಣ್ಣಿನ ಚಿಕಿತ್ಸೆಯನ್ನು ಯಶಸ್ವಿನಿ ಯೋಜನೆಯಲ್ಲಿ ಉಚಿತವಾಗಿ ಕಣ್ಣಿನ ಪೊರೆಯ ಆಪರೇಷನ್ ಹಾಗೂ ಮೂಗಿನಲ್ಲಿ ಔಷಧಿ ಹಾಕುವುದರ ಮುಖಾಂತರ ಅರ್ಧ ತಲೆನೋವು ನಿವಾರಣೆ ಮತ್ತು ದೇಹದ ಯಾವುದೇ ಭಾಗದಲ್ಲಿರುವ ನರುಳಿಗಳನ್ನು ಕೆಲವೇ ನಿಮಿಷಗಳಲ್ಲಿ ಯಾವುದೇ ಶಸ್ತ್ರಚಿಕಿತ್ಸೆ ಇಲ್ಲದೆ ತೆಗೆಯುವುದು ಮತ್ತು ನವಜಾತ ಶಿಶುಗಳಿಗೆ ಹಾಗೂ ಚಿಕ್ಕ ಮಕ್ಕಳಿಗಾಗಿ ಆಯುರ್ವೇದದ ರೋಗನಿರೋಧಕ ಲಸಿಕೆ ಹಾಕುವುದು ಹಾಗೂ ಉಚಿತ ಹೃದಯರೋಗ ತಪಾಸಣೆ ಮತ್ತು ಇಸಿಜಿ ತಪಾಸಣೆಯು ಇಲ್ಲಿ ನುರಿತ ವೈದ್ಯರ ತಂಡದಿಂದ ಮಾಡಲಾಗುತ್ತಿದೆ ಎಂದು ಹೇಳಿದರು. ಇದೇ ವೇಳೆ doctor Parvathi, doctor Srujan, doctor Prajwala, doctor Arundhati, doctor Nisarga, doctor Pallavi, doctor Sridevi, doctor Soundarya ಸೇರಿದಂತೆ ಇತರರು ಇದ್ದರು. Bhimsen Rao Kulkarni, G M News, Kushtagi.
ನಮಸ್ಕಾರ. ಅಗಸ್ತ್ಯ ಆಯುರ್ವೇದ ಮೆಡಿಕಲ್ ಕಾಲೇಜ್ ಮತ್ತು ಆಸ್ಪತ್ರೆ ವತಿಯಿಂದ ಈ ದಿನ ಚಳಿಗೆರೆಯಲ್ಲಿ ಆ, ನಡೀತಿರ್ತಕ್ಕಂಥ ಉಚಿತ ಆಯುರ್ವೇದ ತಪಾಸಣಾ ಹಾಗೂ ಚಿಕಿತ್ಸಾ ಶಿಬಿರದಲ್ಲಿ ನಮ್ಮ ಅಗಸ್ತ್ಯ ನುರಿತ ವೈದ್ಯರ ತಂಡ ಯಶಸ್ವಿಯಾಗಿ ಇಲ್ಲಿನ ಚಳಿನ ಚಳಿಗೆರೆಯ ಗ್ರಾಮಾಂತರ ಸುತ್ತಮುತ್ತಲಿರ್ತಕ್ಕಂತಹ ಗ್ರಾಮಾಂತರ ಜನರಿಗೆ ಈ ಒಂದು ಸದ್ವಿನಿಯೋಗ ಆಗಬೇಕು ಅಂತ ನಮ್ಮ ಸ್ವಾಮೀಜಿಗಳು ಸಾಕಷ್ಟು ಬಾರಿ ನಮ್ಮಲ್ಲಿ ಆ, ಈ ಹೇಳಿದ್ದಕ್ಕೆ ಈ ಒಂದು ಸದ ಸದ್ ಅವಕಾಶವನ್ನ ಒದಗಿಸಿಕೊಟ್ಟಿದ್ದಾರೆ ಪರಮ ಪೂಜ್ಯ ಸ್ವಾಮೀಜಿಗಳು. ಚಳಿಗೆರೆಯಲ್ಲಿ ಇಲ್ಲಿ ಕೊಡ್ತಕ್ಕಂತಹ ಚಿಕಿತ್ಸೆ ಆ, ಸಂಧಿವಾತ ಅಂದ್ರೆ ಮೊಣಕಾಲು ನೋವು ಏನು ಸಫರ್ ಆಗ್ತಿರ್ತಾರೆ ಅವರಿಗೆ ಚಿಕಿತ್ಸೆಯನ್ನ ಉಚಿತವಾಗಿ ಕೊಡ್ತಾ ಇದ್ದೇವೆ. ಹಾಗೆ ಬೇಡವಾಗಿರ್ತಕ್ಕಂತಹ ದುರ್ಮಾಂಸದ ಗಂಟು, ನಂತರ ಕಣ್ಣಿನ ಸಮಸ್ಯೆಗಳು, ನೇತ್ರ ರೋಗದ ಸಮಸ್ಯೆ, ಆ, ಅದು ಸಹ ಈ ದಿನ ಪರಿಹಾರವನ್ನ ಕೊಡ್ತಿದ್ದಾರೆ. ಒಂದು ನಾಲ್ಕೈದು ಡಿಸೀಸ್ಗೆ ಮಂಡಿ ನೋವು ಹಾಗೂ ಕಣ್ಣಿನ ತಪಾಸಣೆ ಹಾಗೂ ನೇತ್ರದ ಸಮಸ್ಯೆ ಬಂದಿರತಕ್ಕಂಥದಕ್ಕೆ ಹಾಗೂ ಬೇಡವಾಗಿರ್ತಕ್ಕಂಥ ದುರ್ಮಾಂಸದ ನೊರುಲೆ ಹಾಗೂ ಗಂಟುಗಳನ್ನು ಏನು ಬೇಡವಾಗಿರ್ತಕ್ಕಂಥ ವಾಳ ಅಂತ ಹೇಳ್ತೀವಿ, ಅದನ್ನ ಈ ದಿನ ನಮ್ಮ ಅಗಸ್ತ್ಯ ನುರಿತ ವೈದ್ಯರ ತಂಡದಿಂದ ಯಶಸ್ವಿಯಾಗಿ ಈ ದಿನ ಒಂದು ಕಾರ್ಯಕ್ರಮ ನಡೀತಾ ಇದೆ. ಸಾಕಷ್ಟು ಈ ಇಲ್ಲಿನ ಸುತ್ತಮುತ್ತಲ ಇರ್ತಕ್ಕಂಥ ಗ್ರಾಮಸ್ಥರು ಇದರ ಸದ್ವಿನಿಯೋಗನ ಪಡ್ಕೋಬೇಕು ಅಂತ ಹೇಳಿ ಈ ಮನವಿ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ. ನಾನು ವೈದ್ಯ ಲೋಕೇಶ್ ಟೇಕಲ್.
ಸರ್, ಇವತ್ತು ಬೆಳಗ್ಗೆಯಿಂದ ಎಷ್ಟು ಜನರಿಗೆ ಚಿಕಿತ್ಸೆ ಮಾಡಿರ್ಬೋದು ಅಂತ?
ಸುಮಾರು ಒಂದು ನೂರರ ಮೇಲೆ ಆಗಿದೆ.
ಹಾಂ ಸರ್. ಹಾಂ, ಇವತ್ತು ಒಂದೇ ದಿವಸ ಈ ಕಾರ್ಯಕ್ರಮ ಇಲ್ಲಿರ್ತದೆ ಸರ್.
ಹೌದು.
ಹಾಂ ಸರ್. ಈಗ
ಈಗ ಕೆಲವು ಹೃದಯ ರೋಗ ಹೃದಯ ರೋಗಕ್ಕೆ ನೀವು ಯಾವ ಥರ ಚಿಕಿತ್ಸೆ ಕೊಡ್ತೀರಿ?
ಇ ಸಿ ಜಿ ತಪಾಸಣೆ ಮಾಡ್ತಿದ್ದೇವೆ ನಮ್ಮ ಇನ್ಸ್ಟಿಟ್ಯೂಷನ್ ಹಾಸ್ಪಿಟಲ್ ಕಡೆಯಿಂದ. ಸೊ ಆ ಸೌಲಭ್ಯ ಗ್ರಾಮಾಂತರ ಜನಕ್ಕೆ ಸಿಗಬೇಕು ಅನ್ನೋದೊಂದು ಇದು.
ಈಗ ಕೆಲವೊಬ್ಬರಿಗೆ ಫಿಸಿಯೋಥೆರಪಿ ನಡೀತಾ ಇದೆ, ಆಮೇಲೆ ಮೊಣಕಾಲು ನೋವಿಗೆ ಚಿಕಿತ್ಸೆ ನಡೀತಾ ಇದೆ ಸರ್, ಅದ್ರ ಬಗ್ಗೆ?
ಅದನ್ನ ಲೇಖನ ಅಂತ ಅಂದ್ರೆ ಆ ಫಿಸಿಯೋಥೆರಪಿ ಆದ ನಂತರ ಅದೇನು ಚಿಪ್ಪಿಗೆ ನಾವು ಅಳ್- ಆ, ಇದು ಹಾಕ್ತಿದೀವಿ, ಲೇಪನ ಮಾಡ್ತಿದೀವಿ.
ಹಾಂ ಸರ್.
ಅದು ಸಹ ಆ, ಒಂದು ಆಯುರ್ವೇದದಲ್ಲಿ ಉಚಿತವಾಗಿ ಬರುವಂತಹ ಒಂದು ಚಿಕಿತ್ಸೆ.
ಹಾಂ ಸರ್.
ಈಗ ಅತೀ ತೀವ್ರಗತಿಯಲ್ಲಿ ಇದ್ರಪ್ಪ ಅಂದ್ರೆ ಹಾಸ್ಪಿಟ್ಲಿಗೆ ಏನಾರ ಬರಕ್ಕೆ ಹೇಳ್ತೀರಾ ಇಲ್ಲಿ ಚಿಕಿತ್ಸೆ?
ಅತಿ
ಇಲ್ಲಿ ಏನು ಚಿಕಿತ್ಸೆ ತೊಗೊಂತಾರಲ್ಲ, ಹೆಚ್ಚಿನ ಚಿಕಿತ್ಸೆಗೆ ಏನಾರ ನೀವು ಅಲ್ಲಿಗೆ ಇವತ್ತು
ಉಚಿತ ಇವತ್ತು ಇವತ್ತು ಮಾತ್ರ ಸೀಮಿತನಾ?
ಶರೀರದ ಶರೀರದ ವೈಪರೀತ್ಯ ವಯೋಸಹಜದಿಂದ ಕೆಲವರಿಗೆ ಇದರಲ್ಲೇ ಸರಿ ಹೋಗ್ಬಿಡುತ್ತೆ, ಕೆಲವರಿಗೆ ಹೆಚ್ಚಿನ ಇದಾಗಬೇಕು ಅಂದಾಗ ಅಲ್ಲಿನ ಅಡ್ರೆಸ್ ವಿಳಾಸವನ್ನ, ನಮ್ಮ ಆಸ್ಪತ್ರೆ ವಿಳಾಸವನ್ನ ಕೊಟ್ಟಿರ್ತೇವೆ.
ಈಗ
ಸರ್, ಉಚಿತ ಆರೋಗ್ಯ ತಪಾಸಣೆ ಇವತ್ತಿಗೆ ಮಾತ್ರ ಸೀಮಿತನಾ?
ಇವತ್ತು ಮಾತ್ರ ಸೀಮಿತ.
ಅಲ್ಲಿ ಹಾಸ್ಪಿಟ್ಲಿಗೆ ಬಂದ್ರೆ ಅಲ್ಲಿ ಫೀಸ್ ಇರುತ್ತೆ.
ಅಲ್ಲಿ ಹಾಸ್ಪಿಟ್ಲಿಗೆ ಬಂದ್ರೆ ಇರೋದು ಸಹಜ ಅಲ್ವಾ?
ಹೌದು ಸರ್, ಸಹಜ ಸರ್.
ಇಲ್ಲಿ ಇಲ್ಲಿ ಪ- ಕಾರ್ಯಕ್ರಮ ನಡೀತಿರೋ ಒಂದು ಉದ್ದೇಶದಿಂದ ಇಲ್ಲಿನ ಜನಕ್ಕೆ ಸೌಲಭ್ಯ ಸಿಗಬೇಕು ಅಂತ ಸ್ವಾಮೀಜಿಗಳ ಮನವಿ ಇತ್ತು.
ಹೌದು ಹೌದು
ಹಾಗಾಗಿ ಅವನ ಮನವಿಯ ಮೇರೆಗೆ ನಾವು ಬಂದಿದ್ದೇವೆ.
ಹೌದು ಸರ್.
ಇದೇ ಫಸ್ಟ್ ಟೈಮ್ ಅಥವಾ ಬೇರೆ ಬೇರೆ ಕಡೆಯಿಂದ ನೀವು?
ಕಳೆದ ಆರು ವರ್ಷದಿಂದ ಇದೇ ಊರಿನಲ್ಲಿ ನಾನು ಮಾಡಿದ್ದೆ. ಸುಮಾರು ಒಂದು ಸಾವಿರ ಜನದ ಮೇಲೆ ನಾನು ಚಿಕಿತ್ಸೆಯನ್ನ ಕೊಟ್ಟಿದ್ದೆ. ಈಗ ಅತಿ ಹೆಚ್ಚಿನಾಗಿ ನಮ್ಮ ತಂಡದ ಬಂದಿದ್ದೇನೆ, ತ- ನುರಿತ ಒಂದು ಅಗಸ್ತ್ಯರ ತಂಡದಿಂದ ಬಂದಿದ್ದೇನೆ.
ಇಲ್ಲ, ಮೊನ್ನೆ ಆದರೂ ಸಹಿತ ಗುರುಗಳು ಹೇಳಿದರು, ಇದೇ ವಿಷಯ ಹೇಳಿದರು, ಇಲ್ಲ ನಾವು ಚಿಕಿತ್ಸೆ ಮಾಡಿದ್ವಿ ಅಂತ.
ಆಗ ಹೋದ ಕಳೆದ ಆರು ವರ್ಷದ ಹಿಂದೆ ಈ ಸುತ್ತಮುತ್ತಲು ಇರ್ತಕ್ಕಂಥ ಎಲ್ಲಾ ಡಾಕ್ಟರ್ಸು, ಒಂದು ಐವತ್ತು ಜನ ಡಾಕ್ಟರ್ಸು ಸಹಕಾರ ಮಾಡಿದ್ರು, ಈ ಕ್ಯಾಂಪ್ಗೆ ಯಶಸ್ವಿಯಾಗಿ ಮಾಡಿದ್ರು. ಈಗಲೂ ಸಹ ನಮ್ಮ ಅಗಸ್ತ್ಯರ ತಂಡ ಒಂದು ತಗೊಂಡ್ ಬಂದು ಯಶಸ್ವಿಯಾಗಿ ನಡೀತಿದೆ.
ಈ ಮಠದ ಚಳಗೇರಿ ಮಠದ ಸಹಕಾರದೊಂದಿಗೆ ಮತ್ತು ನಮ್ಮ ಲೋಕೇಶ್ ಸರ್, ಟೇಕಲ್ ಸರ್ ಅವರ ನೇತೃತ್ವದಲ್ಲಿ ನಾವು ಅಗಸ್ತ್ಯ ಆಯುರ್ವೇದ ಮೆಡಿಕಲ್ ಕಾಲೇಜಿಂದ ಮತ್ತು ಆಸ್ಪತ್ರೆಯಿಂದ ಇಲ್ಲಿ ಈ ಮಠದ ಆವರಣದಲ್ಲಿ ಇವತ್ತು ನಾವು ಉಚಿತ ಆಯುರ್ವೇದ ಆರೋಗ್ಯ ತಪಾಸಣೆಯನ್ನು ಹಮ್ಮಿಕೊಂಡಿದ್ದೇವೆ. ಈ ಆರೋಗ್ಯ ತಪಾಸಣೆಯಲ್ಲಿ ಸರ್ ಈಗಾಗಲೇ ಹೇಳಿರುವಂತೆ ಮತ್ತೆ ಅದಕ್ಕೆ ಬಿಟ್ಟು ಅಂದ್ರೆ ಹೆಣ್ಮಕ್ಳ ಸಮಸ್ಯೆಗಳಿಗೂ ನಾವು ಪರಿಹಾರಗಳನ್ನು ಹೇಳ್ತಾ ಇದ್ದೀವಿ. ಆಮೇಲೆ ಅ, ಕೆಲವೊಂದು ವಯಸ್ಸು ವಯೋಜ ಸಹಜ ಆಗಿರುವಂತ ಕಾಲು ನೋವಿಗೆ, ಮಂಡಿ ನೋವಿಗೆ ಅದಕ್ಕೆ ಲೇಪ ಅಂತ ಮ- ಹಚ್ತಾ ಇದ್ದೀವಿ. ಮತ್ತೆ ಎಲೆಕ್ಟ್ರೋಥೆರಪಿ ಅಂತ ಕೊಡ್ತಾ ಇದೀವಿ, ಫಿಸಿಯೋಥೆರಪಿ ಅಂತ. ಅದ್ರ ಜೊತೆಗೆ ನಮ್ಮ ಹತ್ರ ನುರಿತ ಯೋಗ ಶಾಸ್ತ್ರಜ್ಞರಿದ್ದಾರೆ, ಯೋಗ ಮತ್ತು ಆಯುರ್ವೇದ ಹೇಳ್ಕೊಡೋರು, ಡಯಟ್ ಹೇಳ್ಕೊಡೋರು. ಅವ್ರದ್ದು ಕೂಡ ಸಲಹೆ ಮೇರೆಗೆ ಅವರಿಗೆ ಹೇಗೆ ಡಯಟ್ ರೆಜಿಮನ್ ಫಾಲೋ ಮಾಡಬೇಕು, ಆಹಾರ ಪದ್ಧತಿ ಹೇಗೆ ಬದಲಾವಣೆ ಮಾಡ್ಕೊಂಡ್ರೆ ಅವ್ರದ್ದು ನೋವು ಸಮಸ್ಯೆಗಳು ಹೇಗೆ ಬಗೆಹರಿತವೆ ಅನ್ನೋದನ್ನ ಅದನ್ನು ಹೇಳ್ಕೊಡ್ತಾ ಇದ್ವಿ. ಮತ್ತೆ ನಮ್ದು ವಿದ್ಯಾರ್ಥಿಗಳು ಕೆಲವೊಬ್ರು ಬಂದಿದ್ದಾರೆ ಇಲ್ಲಿ, ಅವರಿಗೆ ನಾವು ಪಾಠದಲ್ಲಿ ಕಲಿಸಿರುವಂತ ದಿನಚರ್ಯ, ಋತುಚರ್ಯಗಳನ್ನು ಹೇಳ್ಕೊಟ್ಟಿರ್ತೀವಿ. ಅದನ್ನು ಕೂಡ ಇಲ್ಲಿ ಬಂದಂತ ಜನರಿಗೆ ಮಾಹಿತಿಯನ್ನ ಕೊಟ್ಟು ಅವ್ರದ್ದು ಆರೋಗ್ಯ ಸುಧಾರಣೆ ಮಾಡ್ಕೊಳ್ಳಲು ಒಂದು ಸಹ ಸಹಕರಣೆ ನೀಡ್ತಾ ಇದೀವಿ ನಾವು ಇಲ್ಲಿ. ಮತ್ತೆ ಹೆಚ್ಚಿನ ಚಿಕಿತ್ಸೆಗಾಗಿ ಇಲ್ಲಿ ನಾವು ಉಚಿತ ತಪಾಸಣೆಯನ್ನು ಮಾಡ್ತಾ ಇದೀವಿ. ಹೆಚ್ಚಿನ ತಪಾಸಣೆಗೋಸ್ಕರ ಮತ್ತೆ ಅವರು ನಮ್ಮನ್ನ ಕಾಣಬೇಕು, ನಮ್ಮನ್ನ ಭೇಟಿ ಆಗ್ಬೇಕು ಅಂತಂದ್ರೆ ಅಗಸ್ತ್ಯ ಆಯುರ್ವೇದ ಮೆಡಿಕಲ್ ಕಾಲೇಜ್ ಮತ್ತು ಆಸ್ಪತ್ರೆ ಕೊಪ್ಪಳ ಇಲ್ಲಿ ಬಂದ್ರೆ ನಾವು ಮತ್ತೆ ಅವರಿಗೆ ಸಹಕಾರ ನೀಡಿ ಮತ್ತೆ ಸಹಾಯ ಮಾಡಲು ಆ, ಪ್ರಯತ್ನಿಸ್ತೇವೆ.
Okay madam, thank you.
ಅಮ್ಮ, ಈಗ ಡಾಕ್ಟ್ರು ಚಿಕಿತ್ಸೆ ಮಾಡಿದಾರ, ನಿಮ್ಗೆ ಏನು ಅನ್ಸ್ತದ ಇದ್ರ ಬಗ್ಗೆ ಸ್ವಲ್ಪ ಹೇಳ್ರಿ. ನಿಮ್ಗೀಗ ಮೊಣಕಾಲು ನೋವಿಗೆ ಚಿಕಿತ್ಸೆ ಮಾಡ್ಯಾರ, ನಿಮ್ಗೆ ಇದ್ರ ಬಗ್ಗೆ ಏನು ಅನಿಸ್ತದ? ನಿಮ್ಗೆ ಏನು ಅನ್ಸದ ಹೇಳ್ರಿ. ಚಲೋ ಅನ್ಸದ?
ಚಲೋ ಅನ್ಸುತ್ತೆ ಬಿಡು.
ಹಾಂ
ಈಗ ಒಳ್ಳೇದಾಗ್ಲಿ ಅಂತ ಮಾಡಿದ್ರು ಅವರು, ಕಮ್ಮಿ ಆಗಲಿ ಅಂತೇಳಿ.
ಹಾಂ
ಈಗಂತೂ ಈಗ ಏನು ಕಾಣಿಸೋದಿಲ್ಲ, ಈಗ ಬ್ಯಾನ್ ಕಮ್ಮಿ ಕಮ್ಮಿ ಆಗ್ಯಾವ.
ಆದ್ರೆ ಸ್ವಲ್ಪ ಕಮ್ಮಿ ಅನ್ಸದ ಇಲ್ಲ? ಹಾಂ, ಸ್ವಲ್ಪ ಕಮ್ಮಿ ಅನ್ಸದ ತಾನೇ ಕಮ್ಮಿ ಆಗ್ತಂತ ಅರ್ಥ ಅದು. ಹಾಂ,
ಕಮ್ಮಿ ಆಗ್ಯಾವ. ಊಟ ಏನು ಪಥ್ಯ ಏನು ಹೇಳ್ತೀರಿ?
ಪತ್ತೆ ಏನು ಹೇಳ್ಯಾರ ಅವರು?
ಅವ್ರು ಏನು ಹೇಳಿಲ್ಲ, ಯಾರೋ ಹೇಳ್ತಾರೆ.
ಅಲ್ಲಿ ಹೇಳ್ತಾರ, ಅವ್ರು ಏನು ಪತ್ತೆ ಹೇಳ್ತಾರ ಅದನ್ನ ಪಾಲಿಸ್ರಿ. ಇಲ್ಲಿ ಹ್ಞೂ ಒಂದು ಮನೆಗೆ ಹೋಗಿ ಎಲ್ಲ ಅದನ್ನ ತಿನ್ನಬೇಡ್ರಿ.
ಆಯ್ತು, ತಿನ್ರಿ ಅಂದ್ರಿ. ಅದನ್ನ ಅಲರ್ಜಿ ಅಲರ್ಜಿ ಆಗಿತ್ತು ಕೈಗೆ. ಅವು ಎಲ್ಲಿ ತೋರ್ಸ್ಕೊಂಡ್ರು ಕಮ್ಮಿ ಆಗಲಿಲ್ಲ. ಈ ಕಟ್ಟ ಪಥ್ಯ ಮಾಡಂದ್ರು, ಪಥ್ಯ ಮಾಡಿದ್ವಿ, ಮೂರು ತಿಂಗಳು ಮಾಡಿದ್ವಿ.
ಮಾಡ್ರಿ ಮಾಡ್ರಿ, ಭಾಳ ಚಲೋ.
ಚವಳಿಕಾಯಿ ಇವತ್ತಿಗೆ ತಿನ್ನಂಗಿಲ್ಲ ಇನ್ನ.
ನಂಜಿನ ಪದಾರ್ಥ ಯಾವತ್ತಿಗೂ ತಿನ್ನಬಾರ್ದು.